ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿಕ್ಕು, ವಿದ್ಯೆ ಇಲ್ಲದವನ ಬರಿಮುಖವು ಹಾಳೂರ ಹದ್ದಿನಂತಿಕ್ಕು ಸರ್ವಜ್ಞ ಅಂತ. ನಾನು ಓದಿದ್ದೇ ಅದಕ್ಕೆ. ನನ್ನ ಮುಖ ಕಪ್ ಕಪ್ಪಾಗಿತ್ತು, ಓದೇ ಇದ್ದರೆ ಪ್ರಯೋಜನ ಇಲ್ಲ ಅಂತ ಹೇಳಿ ಸರ್ವಜ್ಞ ಹೇಳಿದ ವಚನವನ್ನು ಟೀಚರ್ ಹೇಳಿದ್ದನ್ನು ಕೇಳಿ ಬೆಳೆದೆ. ಅವರದೆಲ್ಲ ಮೊದಲೇ ಮುದ್ದು ಬರುವಂತಿಕ್ಕು. ತುಂಬ ಮಂದಿ ಭಾಳ ಸುಂದರವಾಗಿ ಮಾತಾಡಿದ್ದಾರೆ. ನನಗೊಂದು ಧರ್ಮ ಸಂಕಟ ಇದೆ, ಏನು ಮಾತಾಡದಿದ್ದರೆ ಏನೋ ಇವರು ಸಂಸ್ಥೆ ಮಾಡೋದು ಸುಧಾಕರ್ ಶೆಟ್ಟರಿಗೆ ಇಷ್ಟ ಇಲ್ವೋ ಏನೋ, ಅದಕ್ಕೆ ಕಡಿಮೆ ಮಾತಾಡಿದ್ರು ಅಂತ ಆಗುತ್ತೆ. ಹಾಗಂತೇಳಿ ಸಭಾ ಮರ್ಯಾದೆಯ ದೃಷ್ಟಿಯಿಂದ ಮಾತಾಡಬೇಕು. ಹೆಚ್ಚು ಮಾತಾಡಿದರೆ ಸುನೀಲ್ ಕುಮಾರ್ ಅವರಿಗೆ ಬಹುಶಃ ಈಗಾಗಲೇ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗಬೇಕು. ಈ ಪುಣ್ಯಾತ್ಮ ಯಾಕೆ ಇಷ್ಟು ಮಾತಾಡ್ತಾನೆ, ಈ ಮಾಸ್ಟರ್ಗಳ ಕೈಯಲ್ಲಿ ಮೈಕ ಕೊಟ್ಟರೆ ಗಂಟೆ ಹೊಡೆಯೋ ತನಕ ಗೊತ್ತಾಗೋದಿಲ್ಲ ಅಂತ ಹೇಳ್ತಾ ಇರ್ಬೋದು. ಎಲ್ಲರೂ ಮೋಹನ್ ಆಳ್ವರು ಹೇಳಿದರು ನನ್ನ ಸಂಬಂಧಿ, ಜಯಶ್ರೀ ಅಮರನಾಥ್ ಶೆಟ್ಟಿ ಹೇಳಿದರು ನನ್ನ ಸಂಬಂಧಿ, ದೇವಿಪ್ರಸಾದ್ ಶೆಟ್ಟಿ ಹೇಳಿದರು ಶ್ರೀಪತಿ ಭಟ್ರು ನನ್ನ ಗಾಡ್ ಫಾದರ್. ನನಗೆ ಕಿಚ್ಚಾಗೋದೀಗ, ನನಗೆ ಯಾರು ಶ್ರೀಪತಿ ಭಟ್ರು ಸಿಗಲಿಲ್ಲ, ಮಂಜುನಾಥ್ ಸಿಗಲಿಲ್ಲ, ಬರೇ ವಿಜಯ ಬ್ಯಾಂಕ್ ಮಾತ್ರ ಸಿಕ್ಕಿತಲ್ಲ ಆ ಕಾಲದಲ್ಲಿ 2011ನಲ್ಲಿ ಅಂತ. ನನಗೆ ಸಂಬಂಧಿ ಅಲ್ಲ, ನಾನು ಸ್ವಲ್ಪ ಲಘುವಾಗಿ ಮಾತಾಡ್ತೇನೆ, ಯಾಕಂತೇಳಿದ್ರೆ ಕಂಟಿನ್ಯೂಸ್ ಭಾಷಣ ಕೇಳಿ ಕೇಳಿ ನಿಮಗೆ ಸಾಕಾಗ್ಬೋದು. 5 ನಿಮಿಷದಲ್ಲಿ ಮುಗಿಸ್ತೇನೆ. ದೇವಿಪ್ರಸಾದ್ ಶೆಟ್ಟರವರು ನನಗೇನು ಸಂಬಂಧಿ ಅಲ್ಲ, ಶೆಟ್ಟಿ ಅಂತ ಇರ್ಬೋದು. ನನಗೆ ಯಾಕೆ ಸಂಬಂಧ ಅಂತ ಹೇಳಿದ್ರೆ ನಮಸ್ತೆ ಸದಾ ಸ್ಥಳೇ ಮಾತೃಭೂಮಿ, ಹೀಗೆ ಸಂಬಂಧ ನನಗೆ ಅವರ ಜೊತೆ. ಚಂದನ ಹೈ is ದೇಶ ಕಿ ಮಾಟಿ, ತಪೋ ಭೂಮಿ ಹರ್ ಗ್ರಾಮ ಹೈ, ಹರ್ ಬಾಲ ದೇವಿ ಕಿ ಪ್ರತಿಮಾ ಬಚ್ಚ ಬಚ್ಚ ರಾಮ ಹೈ. ಇದು ಸಂಬಂಧ ನನಗೆ ಮತ್ತೆ ಅವರಿಗಿರುವಂಥದ್ದು. ಅದರಿಂದ ಒಂದಷ್ಟು ಸಂಸ್ಥೆಗಳು ಮೂಡಿ ಬರಲಿ, ಭಾಳ ಸಂತೋಷ, ಯಾರಿಗೂ ಕಿಚ್ಚಿಲ್ಲ. ಬೀಜದಿಂದಲೇ ವೃಕ್ಷ. ಬಹುಶಃ ಆಳ್ವರು ಬಿತ್ತಿದ ಬೀಜಗಳು ಅಲ್ಲಲ್ಲಿ ವೃಕ್ಷ ಆಗಿವೆ. ಬಹುಶಃ ಅದನ್ನು ಭಾಳ ಸುಂದರ ಮನಸ್ಸಿನಿಂದ ಅವರಷ್ಟು ಓಪನ್ ಹಾರ್ಟೆಡ್ ಆಗಿ ಅಷ್ಟು ಚೆನ್ನಾಗಿ ಬಹುಶಃ ಅದನ್ನು ಸ್ವೀಕಾರ ಮಾಡುವವರು ಯಾರೂ ಇರಲಿಕ್ಕಿಲ್ಲ ಅನ್ನೋದು ನನ್ನ ಹೆಗ್ಗಳಿಕೆ, ನನ್ನ ಹೊಗಳಿಕೆ. ಅದು ಯಾವುದಲ್ಲ, ಆ ವ್ಯಕ್ತಿ ಅರ್ಹವಾಗಿ ಆ ಮಾತಿಗೆ ನಿಲ್ತಾರೆ ಅವರು. ಅವರಿಗೆ ಯಾವತ್ತೂ ಕೂಡ ತನ್ನೊಟ್ಟಿಗೆ ಇದ್ದವರು ಬೇರೆ ಸಂಸ್ಥೆ ಮಾಡಿದ್ದಾರೆ ಅನ್ನೋದು ಒಂದಿನಿತ್ತೂ ನೋವಾಗುವುದೂ ಇಲ್ಲ. ಅವರು ಬಂದು ಮಾಡಿದಂಥ ಮಾತುಗಳು ಅದು ಸಂಪೂರ್ಣ ಹೃದಯದ ಒಳಗಿಂದ ಬಂದಂಥ ಆಶೀರ್ವಾದ. ದೇವಪ್ರಸಾದ್ ಶೆಟ್ಟರೆ, ಸ್ವಾಮೀಜಿಗಳ ಮಾತಿಂದ ಬಂದ ಮಾತಿದೆ, ಎಲ್ಲಿ ಸಂಕಲ್ಪ ಶುದ್ಧ ಉಂಟ ಅಲ್ಲಿ ಸಂಕಲ್ಪ ಸಿದ್ಧಿ ಆಗ್ತದೆ ಅಂತ. ನಿಮ್ಮ ಸಂಕಲ್ಪ ಶುದ್ಧ ಇದೆ, ಅದರಿಂದ ಈ ಸಂಕಲ್ಪ ಸಿದ್ಧಿ ಆಗ್ತದೆ ಅಂತ ಹೇಳುವುದರ ಜೊತೆಗೆ ಇಲ್ಲಿ ಬರುವಂಥ ಮಕ್ಕಳಿಗೆ ನಮ್ಮ ಸಂಸ್ಕಾರವನ್ನು ಕೊಡಿ. ಬಹುಶಃ ನಮ್ಮ ಒಂದು ಸಂಸ್ಥೆ ಅಂತ ಹೇಳಿದರೆ ಸೈನ್ಸ್ ಮ್ಯಾಥ್ಸ್ ಅಂತ ಹೇಳುವಾಗ ಹೇಳ್ತಾರೆ, ಅದು ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಅನ್ನಕ್ಕೆ ಬೇಕು. ಅದು ಕೂಡ ನಮಗೆ ಈ ಶಿಕ್ಷಣ ಅನ್ನಕ್ಕೆ ಬೇಕು, ಮಾರ್ಕ್ ಬೇಕು, ರ್ಯಾಂಕ್ ಬೇಕು, ಎಲ್ಲವೂ ಬೇಕು. ಜೊತೆಗೆ ಧಾರ್ಮಿಕತೆ, ಜೊತೆಗೆ ಒಂದು ಆರೋಗ್ಯದ ಕಾಳಜಿ, ಜೊತೆಗೆ ಸಾಮಾಜಿಕ ಕಾಳಜಿ, ಜೊತೆಗೆ ನಮ್ಮ ದೇಶ, ಇದನ್ನೆಲ್ಲ ಒಟ್ಟಿಗೆ, ಜೊತೆಗೆ ಒಂದು ಸಣ್ಣ ಶಿಸ್ತು. ಒಂದು ಶಿಸ್ತೇ ಇಲ್ಲದ ಪರಿಸ್ಥಿತಿಯಲ್ಲಿ ಹೇಗೂ ಆಗ್ತದೆ, ಎಷ್ಟೊತ್ತಿಗೂ ಬಂದರೆ ಆಗತ್ತೆ, ಎಷ್ಟೋ ಸಲ ಖುಷಿ ಆಗುತ್ತೆ ಹೆಚ್ಚು ಸಂಸ್ಥೆಗಳು ಬಂದಾಗ. ಯಾಕಂತೇಳಿದರೆ ಈ ಟೀಕೆಗಳು ಸ್ವಲ್ಪ ಶೇರ್ ಆಗಿ ಹೋಗ್ತದೆ, ಇಲ್ಲದ್ರೆ ಒಬ್ಬೊಬ್ಬರಿಗೆ ಟೀಕೆ ಬರ್ತದೆ. ಅದನ್ನು ನಾನು ಭಾಳ ಭಾಳ ಸುಂದರ ಮನಸ್ಸಿನಿಂದ ಒಪ್ಪಿಕೊಳ್ತೇನೆ. ನನಗೆ ಯಾರೋ ಹೇಳಿದರು, ನಿಮಗೆಲ್ಲ ಹತ್ತಿರ ಹತ್ತಿರ ಸಂಸ್ಥೆಗಳು ಬರುವಾಗ ಸಮಸ್ಯೆ ಆಗೋದಿಲ್ವಾ? ಇಲ್ಲಪ್ಪ, ಸ್ವಲ್ಪ ಶೇರ್ ಆಗ್ತದೆ. ನಮ್ಮನ್ನೇ ದೂರವರು ಸ್ವಲ್ಪ ನಾಳೆ ದೇವಪ್ರಸಾದ್ ಶೆಟ್ಟರನ್ನು ಸ್ಟಾರ್ಟ್ ಮಾಡ್ತಾರೆ, ಬದಿಯವ್ರನ್ನ ಸ್ಟಾರ್ಟ್ ಮಾಡ್ತಾರೆ. ಆದರೆ ಸುಂದರವಾದ ಮಾತಿದೆ, ಕವಿಯೊಬ್ಬನ ಮಾತು ಏನಿದೆ ಅಂತ ಹೇಳಿದ್ರೆ, ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ ಅಂತ. ನಾನು ಇದನ್ನು ಸುನಿಲ್ ಕುಮಾರ್ ಬಗ್ಗೆ ಅದು ಎಷ್ಟೋ ಸಲ ಉಲ್ಲೇಖ ಮಾಡಿದ್ದೇನೆ, ಇಲ್ಲೂ ಉಲ್ಲೇಖ ಮಾಡ್ತೇನೆ, ಭಾಳ ಖುಷಿಯಿಂದ ಹೇಳ್ತಾ ಇದ್ದೇನೆ. ಸುನಿಲ್ ಕುಮಾರ್ ಅವರಿಂದ ನಾನು ಭಾಳ ದೂರ ಕೂತ್ಕೊಳ್ಳುವ, ಹತ್ತಿರ ಹೋಗಿ ಕೂತೆ ಇವತ್ತು. ರಾಜಕಾರಣಿಗಳನ್ನು ಸ್ವಲ್ಪ ದೂರ ಇಟ್ಕೊಳ್ಳೋದು ನಾನು. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಾವು ಮಕ್ಕಳನ್ನು ಸೇರಿಸ್ಕೊಂಡ ಮೇಲೆ ಅವರ ಮಗು ನಮ್ಮ ಕಾಲೇಜಿನಲ್ಲಿ ಕಲೀತಿತ್ತು, ಪ್ರೇರಣಾ ಅಂತ. ಇವತ್ತು ಹತ್ತಿರ ಹೋಗ್ಬೋದು, 97% ತಗೊಂಡಿದ್ದಾಳೆ. ಅದಕ್ಕಿಂತ ದೊಡ್ಡದು ಏನು ಅಂತ ಹೇಳಿದರೆ ನನಗೆ ಭಾಳ ಖುಷಿಯಾಗೋದು ಸಂಸ್ಕಾರ. 97 ಏನೂ ಅಲ್ಲ, ಆ ಮಗು ಒಂದು ಸಣ್ಣ ಕ್ಲಾಸ್ನಿಂದ ಇದನ್ನು ಹೊಗಳಿದ್ರು ಟೀಕೆ ಇರ್ಬೋದು. ನಮ್ಮ ವಿದ್ಯಾರ್ಥಿನಿ ಒಬ್ಬಳು ಅಷ್ಟು ಒಳ್ಳೆಯ ಸಂಸ್ಕಾರ ಇಟ್ಟುಕೊಂಡು ಇಷ್ಟು ದೊಡ್ಡ ಒಂದು 4 ಸಲ MLA ಆಗಿದ್ದುಕೊಂಡು ಓಡಾಟ ಇರುವ ಮನೆಯಿಂದ ಬಂದು, ಎಷ್ಟೋ ಗೆಸ್ಟ್ಗಳಿರುವ ಮನೆಯಿಂದ ಬಂದು 97% ತಗೊಳ್ತಾಳೆ ಅಂತೇಳಿದರೆ, ಇದು ನನ್ನ ಜ್ಞಾನಸುಧಾದ ಅಡ್ವರ್ಟೈಸ್ಮೆಂಟ್ ಅಲ್ಲ, ಆ ಸಂಸ್ಕಾರ, ನಾವು ಮಾಡಿದ ಪಾಠಕ್ಕಿಂತಲೂ ಜಾಸ್ತಿ ಆ ಮಗುವಿನ ಒಳಗಿರುವಂಥ ಸಂಸ್ಕಾರಕ್ಕೆ ಆ ಮಾರ್ಕ್ಸ್ ಬಂದಿದೆ ಅಂತ ಹೇಳಿಕೊಂಡು ಸುನಿಲ್ ಕುಮಾರ್ ಅವರಿಗೆ ಅಭಿನಂದನೆಯನ್ನು ಹೇಳಿಕೊಂಡು, ಬ್ರಾಕೆಟ್ನೊಳಗಡೆ ಪಾರ್ಟಿ ಯಾವಾಗ ಅಂತ ಕೇಳಿಕೊಂಡು, ಡಾಕ್ಟರ್ ಆಳ್ವರಿಗೆ ನನ್ನ ಪ್ರಣಾಮಗಳನ್ನು ಸಲ್ಲಿಸಿಕೊಂಡು, ಯಾಕಂತಂದರೆ ನಾವು ಅಲ್ಲಿಂದ ಬೆಳೆದಿದ್ದೇವೆ. ಶ್ರೀಪತಿ ಭಟ್ರು ಹೇಳಿದ ಹಾಗೆ ಒಂದು ಋಣ ಅನ್ನೋದಿದೆ ನಮಗೆ. ಒಂದು ಒಂದು ನಮ್ಮನ್ನು ಈ ಮಟ್ಟಕ್ಕೆ ಬೆಳೆಸಿದ್ರು ಹೇಗೆ ಅಂತ ಹೇಳಿದರೆ, ನಾನು ಅಲ್ಲಿ ಪಾಠ ಮಾಡಿದ್ದೇನೆ. ಎಷ್ಟೆಷ್ಟು ಒಳ್ಳೆಯ ವಿದ್ಯಾರ್ಥಿಗಳನ್ನು ಇಡೀ ನಾಡಿನ ಅಗಲದಿಂದ ತಂದುಕೊಟ್ರು. ಒಬ್ಬ ಶಿಕ್ಷಕ ಎತ್ತರಕ್ಕೆ ಹೋಗೋದು ಯಾವಾಗ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು ಭಾಳ ಗಟ್ಟಿ ಇದ್ದರೆ. ವಿದ್ಯಾರ್ಥಿಗಳು ಶಿಕ್ಷಕನಿಗಿಂತಲೂ ಹೆಚ್ಚು ತಿಳಿದವರು ಇರ್ತಾರೆ. ಜ್ಞಾನ ಅನ್ನೋದು ನೀರಿನ ಹಾಗೆ ಎತ್ತರದಿಂದ ತಗ್ಗಿಗೆ ಹರಿತದೆ. ಕೆಲವೊಮ್ಮೆ ನಮ್ಮ ವಿದ್ಯಾರ್ಥಿಗಳು ನಮಗಿಂತ ಎತ್ತರ ಇರ್ತಾರೆ. ಇವತ್ತು ನಾವು ಇಷ್ಟು ಚೆನ್ನಾಗಿ ಬಂದಿದ್ದೇವೆ ಅಂತಾದರೆ ಅದರ ಹಿಂದೆ ವಿದ್ಯಾರ್ಥಿಗಳು ಇದ್ದರು. ಅಂಥ ಒಳ್ಳೊಳ್ಳೆ ವಿದ್ಯಾರ್ಥಿಗಳು ದೇವಿಪ್ರಸಾದ್ ಶೆಟ್ಟರೆ ನಿಮಗೂ ಸಿಗಲಿ. ನಿಮ್ಮದು ಈ ಒಂದು ಕೈಂಕರ್ಯ ಏನು ಮಾಡಿದ್ದೀರಾ ತುಂಬ ಚೆನ್ನಾಗಿ ಮಾಡಿ, ದೇಶ ಕಟ್ಟುವ ಕೆಲಸ ಮಾಡಿ. ದೇಶಕ್ಕೆ ಇಂಥ ಸಂಸ್ಥೆಗಳ ಅವಶ್ಯಕತೆ ಇದೆ. ನಾವು ಖಂಡಿತ ನಿಮ್ಮ ಜೊತೆ ನಮಗೆ ಗೊತ್ತಿರುವ ಅನುಭವದ ನೆಲೆಯಲ್ಲಿ ಏನು ಸಾಧ್ಯತೆ ಇದೆಯೋ ಅದನ್ನು ಖಂಡಿತ ನಾವು ಎಕ್ಸ್ಟೆಂಡ್ ಮಾಡ್ತೇವೆ. ನಮಗೆ ಯಾವತ್ತೂ ಕೂಡ ರಾಜೇಶ್ವರಿ ಟ್ರಸ್ಟ್ ಬೆಳೆದಾಗ ಜ್ಞಾನಸುಧಾಕ್ಕೆ ಯಾವತ್ತೂ ಕೂಡ ಅದೊಂದು ಸ್ಪರ್ಧೆ ಅಂತ ಆಗೋದಿಲ್ಲ. ಮತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ನಮಗಿರುವಂಥ ಹೆದರಿಕೆ, ನನಗಿರ್ಬೋದು, ಆಳ್ವರಿಗಿರ್ಬೋದು, ಯಾವುದೇ ಸಂಸ್ಥೆ ಮಾಡಿದವರಿಗೆ ಹೆದರಿಕೆ ಏನು ಅಂತ ಹೇಳಿದರೆ, ಈ ಶಿಕ್ಷಣ ಸಂಸ್ಥೆ ಒಮ್ಮೆ ಮಾಡಿದ ಮೇಲೆ ಅದನ್ನು ಬೇರೆ ಏನು ಮಾಡಲಿಕ್ಕಾಗೋದಿಲ್ಲ. ಒಂದು ಅಂಗಡಿ ಮಾಡಿ, ಬಟ್ಟೆ ಅಂಗಡಿ ಮಾಡಿ ಸೋತರೆ ಹೋಟೆಲ್ ಮಾಡ್ಬೋದು, ಹೋಟೆಲ್ ಸೋತರೆ ಇನ್ನೊಂದು ಮಾಡ್ಬೋದು. ಆದರೆ ಶಿಕ್ಷಣ ಸಂಸ್ಥೆ ಹಾಸ್ಟೆಲ್ ಹಾಸ್ಟೆಲ್ ಆಗೇ ಇರ್ತದೆ, ಸಂಸ್ಥೆ ಸಂಸ್ಥೆ ಆಗಿರುತ್ತೆ. ಅದರಿಂದ ನಮ್ಮ ಹಿಂದೆ ಬಹಳ ದೊಡ್ಡ ಜವಾಬ್ದಾರಿ ಇರುತ್ತೆ, ನಮಗೊಂದಷ್ಟು ಸ್ಟ್ರೆಸ್ಗಳು ಇರ್ತವೆ. ಆದ್ದರಿಂದ ನಿಮಗೆಲ್ಲರಿಗೆ ನಾನು ಹೇಳುವಂಥ ಮಾತು, ಇವತ್ತು ನೀವು ಬಂದಿದ್ದೀರಿ, ಖಂಡಿತ ಬಂದವರು ಏಕೆ ಬಂದಿದ್ದೀರಿ, ಬರುವಾಗ ಹೃದಯದ ಒಳಗಿಂದ ದೇವಿಪ್ರಸಾದ್ ಶೆಟ್ಟರು ಒಳ್ಳೇದಾಗಬೇಕು, ಈ ಸಂಸ್ಥೆ ಒಳ್ಳೇದಾಗಬೇಕು ಅಂತ ಬಂದಿದ್ದೀರಿ. ನಿಮ್ಮೆಲ್ಲರ ಪಾದ ಸ್ಪರ್ಶ ಈ ದಿನ ಈ ಮಣ್ಣಿಗೆ ಭಾಳ ದೊಡ್ಡ ಆಶೀರ್ವಾದ ಆಗಲಿ. ಅವರು ಏನೇನು ಕಷ್ಟಪಟ್ಟುಕೊಂಡು ಏನು ಕನಸನ್ನು ಕಂಡಿದ್ದಾರೆ ಆ ಕನಸುಗಳು ಸಾಕಾರ ಆಗಲಿ. ಈ ಸಂಸ್ಥೆಯಿಂದ ಈಗ ನಾನು ನನ್ನ ನಂತರವೂ ಜ್ಞಾನಸುಧಾ ಯಾವತ್ತೂ ಒಂದು ಪ್ರಪಂಚಕ್ಕೆ, ದೇಶಕ್ಕೆ ಆಸ್ತಿ ಆಗಬೇಕು ಅಂತ ಬಯಸಿದವು. ಹಾಗೆ ದೇವಿಪ್ರಸಾದ್ ಶೆಟ್ಟರ ಕಾಲ ನಂತರವೂ ಕೂಡ ಅವರು ಇನ್ನೊಂದಷ್ಟು ವರ್ಷ ಇದನ್ನು ನಡೆಸಿ, ಅದರ ನಂತರ ಅದರ ಉತ್ತರಾಧಿಕಾರಿಗಳು ಕೂಡ ಈ ಮಣ್ಣಿನಿಂದ ಒಂದಷ್ಟು ಮಂದಿಯನ್ನು, ಒಂದಷ್ಟು ವಿದ್ಯಾರ್ಥಿಗಳನ್ನು ಸಮಾಜಕ್ಕೆ ಕೊಡಲಿ. ಅವರು ಸಮಾಜದಲ್ಲಿ ದೇಶದ ಆಸ್ತಿಯಾಗಿ ಮತ್ತು ತಂದೆ ತಾಯಿಯ ಕಣ್ಣಲ್ಲಿ ಯಾವತ್ತೂ ನೀರು ಬರದೆ ಆನಂದ ಬಾಷ್ಪವನ್ನು ಮಾತ್ರ ಭರಿಸುವಂಥ ವಿದ್ಯಾರ್ಥಿಗಳಾಗಿ ಬೆಳೆಯಲಿ, ಸಂಸ್ಕಾರವಂತರಾಗಿ ಬೆಳೆಯಲಿ ಅನ್ನೋದು ನಮ್ಮ ಆಶಯ. ಇಷ್ಟು ಮಾತು ಹೇಳಿಕೊಂಡು ಒಂದಷ್ಟು ಮಾತಾಡಬೇಕು ಅಂತ ಆಸೆ ಇದೆ. ಆದರೆ ಒಂದು ಸಣ್ಣ ನಿಮಗೆ ಖುಷಿಯಾಗಲಿ ಅನ್ನುವ ದೃಷ್ಟಿಯಿಂದ ಅಲ್ಲ, ಆಳ್ವರಿಗೆ ಒಂದು ದೊಡ್ಡ ಬೈಪಾಸ್ ಸರ್ಜರಿ ಆಯಿತು. ಆ ಘಟನೆ ಹೇಳಿಕೊಂಡು ಮಾತು ಮುಗಿಸ್ತೇನೆ, ಯಾಕೆ ಸೀರಿಯಸ್ ಟಾಕ್ ಅಲ್ವಾ. ಬೈಪಾಸ್ ಸರ್ಜರಿ ಆಗಿ ನಾನು ಅವರನ್ನು ನೋಡಲಿಕ್ಕೆ ಬ್ಯಾಂಗ್ಳೂರಿಗೆ ಹೋಗಿದ್ದೆ. ಬೈಪಾಸ್ ಸರ್ಜರಿ ಆಗಿ ಒಂದು 2-3 ದಿವಸ ಅವರು ಹೊರಗಡೆ ಬಂದು ವುಡ್ಲ್ಯಾಂಡ್ ಹೋಟೆಲ್ನಲ್ಲಿದ್ದರು. ನಮ್ಮ ಶ್ರೀಪತಿ ಭಟ್ರು ಹೇಳ್ತಾ ಇದ್ರು, ಆಳ್ವರು ಏನೇನೆಲ್ಲ ಮಾಡಿದ್ರು, ಏನೇನೆಲ್ಲ ಮಾಡಿದ್ರು, ಹೇಗೆ ಮಾಡಿದರು ಅಂತ ಹೇಳಿದರೆ ಆ ಸರಳತೆ ಅದರಿಂದ ಮಾಡಿದರು. ಆ ಸೌಂದರ್ಯದ ಒಂದು ಅವರದ್ದೊಂದು ಕಲ್ಪನೆ, ಅವರಲ್ಲಿರುವಂಥ ಒಂದು ಆಲೋಚನೆ, ಇದನ್ನು ಅವರನ್ನು ಹೊಗಳುವುದಲ್ಲ, ಅವರ ಎತ್ತರಕ್ಕೆ ಹೋದ ಶೈಕ್ಷಣಿಕವಾಗಿ ಕೊಡುಗೆಯನ್ನು ಕೊಟ್ಟಂಥವ್ರನ್ನ ಎಲ್ಲರನ್ನೂ ನಾನು ಆ ರೀತಿಯಲ್ಲೇ ಹೊಗಳಲೇಬೇಕಾಗತ್ತೆ. ನಾನು ಎಣಿಸಿದೆ ಇವರ ಹತ್ರ ಹೇಗೆ ಮಾತಾಡೋದು, ತುಂಬ ಪೇಯ್ನಲ್ಲಿ ಇರ್ಬೋದು ಅಂತ. ನಾನು ಒಳಗೆ ಹೋದ ತಕ್ಷಣ ನಾನು ನೋಡಿದರು, ಸುಧಾಕರಣ್ಣ ಎನ್ನ ಮೋಣೆ ದುಂಬದಲಕ್ಕನೆ ಬರ್ಲುಂಡದ್ದೆ. That is the beauty, that is the beauty. ಅದು ಬೇಕಾದ್ದು. ನಾವೆಲ್ಲ ಏನಾಗ್ತಿತ್ತು, ನಾವು ಸತ್ತೋಗ್ತೇವ ಹಾಗೆ ಹೇಗೆ ಆಲೋಚನೆ ಮಾಡ್ತಿದ್ದೆವು. ಈ ಮನುಷ್ಯನಿಗೆ ಅಷ್ಟು ಚಂದದ ಮುಖ ಉಂಟು, ನಮ್ಮ ಹಾಗೆ ಅಲ್ಲ. ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿಕ್ಕು, ವಿದ್ಯೆ ಇಲ್ಲದವನ ಬರಿಮುಖವು ಹಾಳೂರ ಹದ್ದಿನಂತಿಕ್ಕು ಸರ್ವಜ್ಞ ಅಂತ. ನಾನು ಓದಿದ್ದೇ ಅದಕ್ಕೆ. ನನ್ನ ಮುಖ ಕಪ್ ಕಪ್ಪಾಗಿತ್ತು, ಓದೇ ಇದ್ದರೆ ಪ್ರಯೋಜನ ಇಲ್ಲ ಅಂತ ಹೇಳಿ ಸರ್ವಜ್ಞ ಹೇಳಿದ ವಚನವನ್ನು ಟೀಚರ್ ಹೇಳಿದ್ದನ್ನು ಕೇಳಿ ಬೆಳೆದೆ. ಅವರದೆಲ್ಲ ಮೊದಲೇ ಮುದ್ದು ಬರುವಂತಿಕ್ಕು, ಯಾಕಂದರೆ ಅವರ ಕುಟುಂಬದಲ್ಲೇ ಬಹುಶಃ ಅಂಥದ್ದು ಮೊದಲೇ ವಿದ್ಯೆ ಇತ್ತು ಅಂತ ಕಾಣ್ತದೆ. ಇಷ್ಟನ್ನು ಹೇಳಿಕೊಂಡು ಗುರ್ಮೆ ಸುರೇಶಣ್ಣ ನಮ್ಮ ಹೆಮ್ಮೆ. ಅವರು ಶಾಸಕರಾದಾಗ ನನಗೆ ಭಾಳ ಖುಷಿಯಾದ್ದು, ಒಬ್ಬ ಕವಿ ವಿಧಾನಸೌಧದ ಒಳಗೆ ಹೋಗ್ತಾ ಇದ್ದಾನೆ ಅಂತ. ಅವರ ಮಾತುಗಳನ್ನು ನೀವು ಕೇಳಲಿಕ್ಕಿದೆ. ಆದ್ದರಿಂದ ಸರ್ವರಿಗೂ ಶುಭ ಕೋರಿ ಈ ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ. ಆಳ್ವರ ಮಾತುಗಳು, ಜಯಶ್ರೀ ಅಮರ್ ಶೆಟ್ಟಿ ಅವರ ಮಾತುಗಳು, ಶ್ರೀಪತಿ ಭಟ್ ಅವರ ಮಾತುಗಳು, ವೇದಿಕೆ ಮೇಲಿರುವಂಥ ಎಲ್ಲರ ಮಾತುಗಳು ಈ ಸಂಸ್ಥೆಯನ್ನು ಆಶೀರ್ವಾದ ರೂಪದಲ್ಲಿ ಬೆಳೆಸಲಿ. ನಿಮ್ಮೆಲ್ಲರ ಪಾದಸ್ಪರ್ಶ ಮತ್ತೊಮ್ಮೆ ಈ ಜಾಗಕ್ಕೆ ಆಶೀರ್ವಾದವಾಗಿ ಇಲ್ಲಿ ಒಂದಷ್ಟು ಮಕ್ಕಳು ದೇಶದ ಆಸ್ತಿಯಾಗಿ ಮೂಡಿ ಬರಲಿ ಅನ್ನುವ ಮಾತಿನೊಂದಿಗೆ ನನ್ನ ಮಾತು ಮುಗಿಸ್ತಾ ಇದ್ದೇನೆ. Thank you and all.